Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ರಾಜಧಾನಿಯ ಪ್ರಯಾಣಿಕರಿಗೆ ಡಬಲ್ ಡಬಲ್ ಶಾಕ್ ಅಂತ ಹೇಳ್ಬೋದು. ಕಾರಣ ಏನಂತ ಹೇಳಿದ್ರೆ, ಕಳೆದ ತಿಂಗಳಷ್ಟೇ ಹದಿನೈದರಷ್ಟು B M T C ticket ದರ ಹೆಚ್ಚಳ ಮಾಡಿತ್ತು. ಇವತ್ತು ಬೆಳಗ್ಗೆ ಏಳು ಗಂಟೆಯಿಂದ ಬಿ ಎಂ ಆರ್ ಸಿ ಎಲ್ನ ಟಿಕೆಟ್ ದರ ಹೆಚ್ಚಳ ಆಗಿದೆ. ಅದು ಅರವತ್ತು ರೂಪಾಯಿ ಇದ್ದಂಥ ದರ ಈಗಾಗಲೇ ತೊಂಬತ್ತು ರೂಪಾಯಿ ಆಗಿರುವಂಥದ್ದು. ತಾವು ಕೂಡ ಈಗಾಗಲೇ ಮೆಟ್ರೋದಲ್ಲಿ ಪ್ರಯಾಣ ಮಾಡ್ಕೊಂಡ್ ಬಂದ್ರಿ. ಎಲ್ಲಿಂದ ಎಲ್ಲಿಗೆ ಬಂದ್ರಿ ಮತ್ತು ನಿನ್ನೆ ಎಷ್ಟಿತ್ತು, ಇವತ್ತು ಪ್ರಯಾಣ ಮಾಡುವಂಥ ಸಂದರ್ಭದಲ್ಲಿ ಎಷ್ಟಿದೆ ಮೇಡಮ್?
ನಾನು ಮೈಸೂರು ರೋಡ್ ಮೆಟ್ರೋ ಸ್ಟೇಷನಿಂದ ವಿಧಾನಸೌಧ.
ಓಕೆ ಮೇಡಮ್,
ನಿನ್ನೆ ಥರ್ಟಿ ರುಪೀಸ್ ಇತ್ತು, ಇವತ್ತು ಫಿಫ್ಟಿ ರುಪೀಸ್ ಆಗಿದೆ. I think ಅದು ತುಂಬ ಎಕ್ಸ್ಪೆನ್ಸಿವ್ ಆಯಿತು.
okay,
ಟೂ ರುಪೀಸ್ ತ್ರೀ ನಾನು ಎಕ್ಸ್ಪೆಕ್ಟ್ ಮಾಡಿದ್ದು ಒಂದು ಫೈವ್ ರುಪೀಸ್ವರೆಗೂ ಹೆಚ್ಚಳ ಆಗ್ಬೋದು ಅಂತ.
ಹೌದು ಮೇಡಮ್,
ಟ್ವೆಂಟಿ ರುಪೀಸ್ ಅಂದರೆ ತುಂಬ ಜಾಸ್ತಿ ಆಯಿತು ಅಂತ ಫೀಲ್ ಆಗುತ್ತೆ. Because one ಮಂತಿಗೆ ನಮಗೆ travelling around thousand five hundred ಬರ್ತಾ ಇತ್ತು, ಇವಾಗ ಡಬಲ್ ಆಗುತ್ತೆ, ಆಲ್ಮೋಸ್ಟ್ ತ್ರೀ ತೌಸಂಡ್ವರೆಗೂ ಬಂದುಬಿಡುತ್ತೆ.
ಹೌದು ಮೇಡಮ್, ಹೌದು.
ಅದು ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತ ಫೀಲ್ ಆಗ್ತಿದ್ದಾರೆ.
ಏನು ಹೇಳ್ತೀರಾ ಮೇಡಮ್? ಅಂದ್ರೆ ಕಾರಣ ಅಂದ್ರೆ ಬಿ ಎಂ ಟಿ ಸಿಯಲ್ಲಿ ಹೆಂಗೋ ಉಚಿತವಾಗಿತ್ತು, ಸಮಸ್ಯೆ ಆಗ್ತಿದ್ದಿಲ್ಲ, ಹದಿನೈದು ಪರ್ಸೆಂಟ್ ಹೆಚ್ಚಳವಾಗಿದ್ರು.
ಹೌದು, ಬಟ್ ಮೆಟ್ರೋಲಿ ಟೈಮ್ ಸೇವ್ ಆಗುತ್ತೆ ಅಂತ ನಾವು ಮೆಟ್ರೋಲಿ ಟ್ರಾವೆಲ್ ಮಾಡ್ತಾ ಇದ್ದಿದ್ದು.
ಹೌದು,
ಇಷ್ಟು ಎಕ್ಸ್ಪೆನ್ಸಿವ್ ಆದರೆ ಇನ್ಮೇಲೆ ಥಿಂಕ್ ಮಾಡ್ಬೇಕನ್ಸುತ್ತೆ ಅಷ್ಟೇ.
ಕಷ್ಟ ಅನ್ಸತ್ತಾ ಮೇಡಮ್ ತಮಗೆ ಇಲ್ಲಿ ಓಡಾಡೋದ್ರಿಂದ?
Definitely definitely yes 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 ನಾನು ಹೌದು ಹೌದು ಪ್ರತಿದಿನ ನಾವಿಲ್ಲೇ ವರ್ಕ್ ಮಾಡೋದ್ರಿಂದ ಎವ್ರಿ ಡೇ ನಾವು ಮೆಟ್ರೋಲೇ ಓಡಾಡೋದು.
ಎಷ್ಟು ಪ್ರತಿದಿನ ಓಡಾಡ್ತೀರಾ ಮೇಡಮ್ ಅಲ್ಲಿಂದ? ಏನು ರಿಕ್ವೆಸ್ಟ್ ಮಾಡ್ತೀರಾ ಮೇಡಮ್ ಮೆಟ್ರೋಗೆ? ಏನಾದ್ರು ಒಂದು ಹತ್ತು ಪರ್ಸೆಂಟು ಇಪ್ಪತ್ತು ಪರ್ಸೆಂಟು ಮಾಡಿದರೆ ಚೆನ್ನಾಗಿರೋದ ಅಂತ?
ಅಟ್ಲೀಸ್ಟ್ ಒಂದು ಸ್ವಲ್ಪ, ಹೌದು ಹೌದು ಕಮ್ಮಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅನಿಸುತ್ತೆ.
ಐವತ್ತು ಪರ್ಸೆಂಟ್ ಅನ್ನುವಂಥದ್ದು
ಐವತ್ತು, ಹೌದು, ಆಲ್ಮೋ ಐವತ್ತಕ್ಕಿಂತ ಜಾಸ್ತಿ ಆಗಿದೆ.
ಐವತ್ತೇ ಮೇಡಮ್. ಹೌದು
Because thirty rupees and fifty rupees ಅಂದರೆ ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಆಗಿದೆ.
ಹೌದು.
ಸೊ ಅದೇ ನಾವು ಎಕ್ಸ್ಪೆಕ್ಟ್ ಮಾಡ್ದಂಗೆ ಒಂದು ಫೈವ್ ರುಪೀಸ್ ಟೆನ್ ರುಪೀಸ್ ಆದರೂ ಓಕೆ ಅನಿಸುತ್ತೆ, ಟ್ವೆಂಟಿ ರುಪೀಸ್ is more ಅನಿಸುತ್ತೆ ಸರ್.
ನಿಮ್ಮ ಹೆಸರು ಹೇಳಿ ಮೇಡಮ್.
ಶ್ರುತಿ ಅಂತ ಸರ್. Thank you.
ರಾಜಧಾನಿಯ ಪ್ರಯಾಣಿಕರಿಗೆ ಡಬಲ್ ಡಬಲ್ ಶಾಕ್ ಅಂತ ಹೇಳ್ಬೋದು. ಕಾರಣ ಏನಂತ ಹೇಳಿದ್ರೆ, ಕಳೆದ ತಿಂಗಳಷ್ಟೇ ಹದಿನೈದರಷ್ಟು B M T C ticket ದರ ಹೆಚ್ಚಳ ಮಾಡಿತ್ತು. ಇವತ್ತು ಬೆಳಗ್ಗೆ ಏಳು ಗಂಟೆಯಿಂದ ಬಿ ಎಂ ಆರ್ ಸಿ ಎಲ್ನ ಟಿಕೆಟ್ ದರ ಹೆಚ್ಚಳ ಆಗಿದೆ. ಅದು ಅರವತ್ತು ರೂಪಾಯಿ ಇದ್ದಂಥ ದರ ಈಗಾಗಲೇ ತೊಂಬತ್ತು ರೂಪಾಯಿ ಆಗಿರುವಂಥದ್ದು. ತಾವು ಕೂಡ ಈಗಾಗಲೇ ಮೆಟ್ರೋದಲ್ಲಿ ಪ್ರಯಾಣ ಮಾಡ್ಕೊಂಡ್ ಬಂದ್ರಿ. ಎಲ್ಲಿಂದ ಎಲ್ಲಿಗೆ ಬಂದ್ರಿ ಮತ್ತು ನಿನ್ನೆ ಎಷ್ಟಿತ್ತು, ಇವತ್ತು ಪ್ರಯಾಣ ಮಾಡುವಂಥ ಸಂದರ್ಭದಲ್ಲಿ ಎಷ್ಟಿದೆ ಮೇಡಮ್?
ನಾನು ಮೈಸೂರು ರೋಡ್ ಮೆಟ್ರೋ ಸ್ಟೇಷನಿಂದ ವಿಧಾನಸೌಧ.
ಓಕೆ ಮೇಡಮ್,
ನಿನ್ನೆ ಥರ್ಟಿ ರುಪೀಸ್ ಇತ್ತು, ಇವತ್ತು ಫಿಫ್ಟಿ ರುಪೀಸ್ ಆಗಿದೆ. I think ಅದು ತುಂಬ ಎಕ್ಸ್ಪೆನ್ಸಿವ್ ಆಯಿತು.
okay,
ಟೂ ರುಪೀಸ್ ತ್ರೀ ನಾನು ಎಕ್ಸ್ಪೆಕ್ಟ್ ಮಾಡಿದ್ದು ಒಂದು ಫೈವ್ ರುಪೀಸ್ವರೆಗೂ ಹೆಚ್ಚಳ ಆಗ್ಬೋದು ಅಂತ.
ಹೌದು ಮೇಡಮ್,
ಟ್ವೆಂಟಿ ರುಪೀಸ್ ಅಂದರೆ ತುಂಬ ಜಾಸ್ತಿ ಆಯಿತು ಅಂತ ಫೀಲ್ ಆಗುತ್ತೆ. Because one ಮಂತಿಗೆ ನಮಗೆ travelling around thousand five hundred ಬರ್ತಾ ಇತ್ತು, ಇವಾಗ ಡಬಲ್ ಆಗುತ್ತೆ, ಆಲ್ಮೋಸ್ಟ್ ತ್ರೀ ತೌಸಂಡ್ವರೆಗೂ ಬಂದುಬಿಡುತ್ತೆ.
ಹೌದು ಮೇಡಮ್, ಹೌದು.
ಅದು ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತ ಫೀಲ್ ಆಗ್ತಿದ್ದಾರೆ.
ಏನು ಹೇಳ್ತೀರಾ ಮೇಡಮ್? ಅಂದ್ರೆ ಕಾರಣ ಅಂದ್ರೆ ಬಿ ಎಂ ಟಿ ಸಿಯಲ್ಲಿ ಹೆಂಗೋ ಉಚಿತವಾಗಿತ್ತು, ಸಮಸ್ಯೆ ಆಗ್ತಿದ್ದಿಲ್ಲ, ಹದಿನೈದು ಪರ್ಸೆಂಟ್ ಹೆಚ್ಚಳವಾಗಿದ್ರು.
ಹೌದು, ಬಟ್ ಮೆಟ್ರೋಲಿ ಟೈಮ್ ಸೇವ್ ಆಗುತ್ತೆ ಅಂತ ನಾವು ಮೆಟ್ರೋಲಿ ಟ್ರಾವೆಲ್ ಮಾಡ್ತಾ ಇದ್ದಿದ್ದು.
ಹೌದು,
ಇಷ್ಟು ಎಕ್ಸ್ಪೆನ್ಸಿವ್ ಆದರೆ ಇನ್ಮೇಲೆ ಥಿಂಕ್ ಮಾಡ್ಬೇಕನ್ಸುತ್ತೆ ಅಷ್ಟೇ.
ಕಷ್ಟ ಅನ್ಸತ್ತಾ ಮೇಡಮ್ ತಮಗೆ ಇಲ್ಲಿ ಓಡಾಡೋದ್ರಿಂದ?
Definitely definitely yes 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 ನಾನು ಹೌದು ಹೌದು ಪ್ರತಿದಿನ ನಾವಿಲ್ಲೇ ವರ್ಕ್ ಮಾಡೋದ್ರಿಂದ ಎವ್ರಿ ಡೇ ನಾವು ಮೆಟ್ರೋಲೇ ಓಡಾಡೋದು.
ಎಷ್ಟು ಪ್ರತಿದಿನ ಓಡಾಡ್ತೀರಾ ಮೇಡಮ್ ಅಲ್ಲಿಂದ? ಏನು ರಿಕ್ವೆಸ್ಟ್ ಮಾಡ್ತೀರಾ ಮೇಡಮ್ ಮೆಟ್ರೋಗೆ? ಏನಾದ್ರು ಒಂದು ಹತ್ತು ಪರ್ಸೆಂಟು ಇಪ್ಪತ್ತು ಪರ್ಸೆಂಟು ಮಾಡಿದರೆ ಚೆನ್ನಾಗಿರೋದ ಅಂತ?
ಅಟ್ಲೀಸ್ಟ್ ಒಂದು ಸ್ವಲ್ಪ, ಹೌದು ಹೌದು ಕಮ್ಮಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅನಿಸುತ್ತೆ.
ಐವತ್ತು ಪರ್ಸೆಂಟ್ ಅನ್ನುವಂಥದ್ದು
ಐವತ್ತು, ಹೌದು, ಆಲ್ಮೋ ಐವತ್ತಕ್ಕಿಂತ ಜಾಸ್ತಿ ಆಗಿದೆ.
ಐವತ್ತೇ ಮೇಡಮ್. ಹೌದು
Because thirty rupees and fifty rupees ಅಂದರೆ ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಆಗಿದೆ.
ಹೌದು.
ಸೊ ಅದೇ ನಾವು ಎಕ್ಸ್ಪೆಕ್ಟ್ ಮಾಡ್ದಂಗೆ ಒಂದು ಫೈವ್ ರುಪೀಸ್ ಟೆನ್ ರುಪೀಸ್ ಆದರೂ ಓಕೆ ಅನಿಸುತ್ತೆ, ಟ್ವೆಂಟಿ ರುಪೀಸ್ is more ಅನಿಸುತ್ತೆ ಸರ್.
ನಿಮ್ಮ ಹೆಸರು ಹೇಳಿ ಮೇಡಮ್.
ಶ್ರುತಿ ಅಂತ ಸರ್. Thank you.